ಹಲೋ ಪ್ರಿಯ ಸ್ನೇಹಿತರೆ, 18 Siddhi shree channel ನೋಡುವರೆಲ್ಲರಿಗೂ ಸ್ವಾಗತ. ನಾನು ಇವತ್ತು ನಿಮಗೆ ಈ ಒಂದು ವಿಶೇಷವಾದ, ಅದು ಈ ವರ್ಷ ಈ ಕ್ರೋಧಿನಾಮ ಸಂವತ್ಸರದಲ್ಲಿ ವಿಶೇಷವಾದಂಥ ಒಂದು ಹಬ್ಬ ಅಂತ ಹೇಳ್ಬೋದು. ಯಾಕಂತಂದ್ರೆ ನಮಗೆ ಇಷ್ಟು ದಿನ ಈ ರಾಮ ಮಂದಿರ ಇರಲಿಲ್ಲ, ಅಲ್ಲಿ ಇನ್ನೂ ಅದ್ರದ್ದು ಕೋರ್ಟ್ನಲ್ಲಿ ಕೇಸ್ ಇರೋದ್ರಿಂದ ರಾಮ ಮಂದಿರ ಇರಲಿಲ್ಲ. ಈ ವರ್ಷ ನಮಗೆ ಇನ್ನೊಂದು ಖುಷಿ ವಿಚಾರ ಏನಪ್ಪ ಅಂತಂದ್ರೆ, ರಾಮ ಮಂದಿರ ಅಯೋಧ್ಯೆಯಲ್ಲಿ ನಿರ್ಮಾಣವಾಗಿ ಆ ಒಂದು ದೇವಸ್ಥಾನದೊಳಗೆ ಆ ರಾಮ ಹೋಗಿ ಪ್ರತಿಷ್ಠಾಪನೆಗೊಂಡ ನಂತರ ನಮ್ಮ ನಮ್ಮ ಒಂದು ಸಂಸ್ಕೃತಿಯಲ್ಲಿ ಒಂದು ಕಳೆ ಬಂದಂತಾಗೈತೆ ಅಂತ ಹೇಳ್ಬೋದು. ವಿಶೇಷವಾಗಿ ಈ ರಾಮಂದ ಯಾಕೆ ಏನು ಹೇಳ್ತಿದಾರಪ್ಪ ಅಂತ ಅನ್ಕೋಬೋದು ನೀವು. ಈ ಕ್ರೋಧಿನಾಮ ಸಂವತ್ಸರ ಚೈತ್ರ ಮಾಸ ಶುಕ್ಲ ಪಕ್ಷದಲ್ಲಿ ನಮಗೆ ವಿಶೇಷವಾದಂಥ ಹಬ್ಬ ಇದು. ಯಾಕೆ ಹಬ್ಬ ಅಂತಂದ್ರೆ, ಅವಾಗ ನಮಗೆ ಚೈತ್ರ ಮಾಸದೊಳಗೆ ಪ್ರತಿ ವರ್ಷ ಈ ರಾಮನವಮಿ ಬರ್ತೈತಿ. ಅದೇ ಥರ 2024ರ ಈ ರಾಮನವಮಿ ದಿನ ಈ ಒಂದಿಷ್ಟು ಪರಿಹಾರ ಮಾಡಿದ್ರೆ ನಮ್ಗೆ ಬರುವಂಥ ಕಷ್ಟಕ್ಕೆಲ್ಲ ಮುಕ್ತಿ ಸಿಗ್ತೈತೆ ಅಂತ ಹೇಳ್ಬೋದು. ಅದೇ ಥರನಾಗಿ ಈ ಒಂದು ರಾಮನವಮಿ ಯಾವಾಗ ಐತಪ್ಪ ಅಂತಂದ್ರೆ, ಈ ಚೈತ್ರ ಶುಕ್ಲ ಪಕ್ಷದ ಕ್ರೋಧಿನಾಮ ಸಂವತ್ಸರದ ಏಪ್ರಿಲ್ ತಿಂಗಳ 17ನೇ ತಾರೀಕು ನಿಮಗೆ ಈ ಒಂದು ರಾಮನವಮಿ ಇರ್ತೈತಿ. ಈ ಜೀವನದಲ್ಲಿ ಕಾಡುವಂಥ ಒಂದು ಸುಖ ದುಃಖ ತೊಂದರೆ ಬಿಕ್ಕಟ್ಟುಗಳನ್ನು ತೆಗೆದುಹಾಕಲು ಹಲವಾರು ಕ್ರಮಗಳು ಸಹ ನಾವು ಕೈಗೊಳ್ತೀವಿ. ಅದೇ ಥರನಾಗಿ ನಾವು ಈ ಚೈತ್ರ ಮಾಸದ ನವರಾತ್ರಿಯ ನವಮಿ ದಿನ ರಾಮನವಮಿಯನ್ನು ಆಚರಿಸ್ತೀವಿ. ಈ ದಿನ ಮರ್ಯಾದ ಪುರುಷೋತ್ತಮ ಭಗವಾನ್ ರಾಮನು ಚೈತ್ರ ನವರಾತ್ರಿಯ 9ನೇ ದಿನ ಅಂದರೆ ನವಮಿ ತಿಥಿಯಂದು ಅಯೋಧ್ಯೆಯಲ್ಲಿ ರಾಜ ದಶರಥನ ಅರಮನೆಯಲ್ಲಿ ಜನಿಸಿದ ಅನ್ನೋದೊಂದಕ್ಕಾಗಿ ಈ ನಾವೆಲ್ಲರೂ ಚೈತ್ರ ನವರಾತ್ರಿಯ 9ನೇ ದಿನದಂದು ಅಂದರೆ ನವಮಿ ತಿಥಿಯಂದು ನಮ್ಮ ರಾಮ ಜನ್ಮೋತ್ಸವ ಎಂದು ಆಚರಿಸ್ತೀವಿ. ಈ ವರ್ಷ 2024ರ ಈ ವರ್ಷ ರಾಮನವಮಿ ಈ ಒಂದು 17ನೇ ತಾರೀಕು ಬಂದೈತಿ. ಏಪ್ರಿಲ್ ತಿಂಗಳು 17ನೇ ತಾರೀಕು ಐತಿ. ಇದು ವಾರ ಯಾವಾರಪ್ಪ ಅಂತಂದ್ರೆ ಬುಧವಾರ ಐತಿ ನೋಡ್ರಿ, ಬುಧವಾರ ಐತಿ. ಹಾಗಾಗಿ ಈ ಒಂದು ನವಮಿ ತಿಥಿಯಿಂದ ಬುಧವಾರ ದಿವಸ ಈ ಒಂದು ರಾಮನವಮಿಯನ್ನು ಆಚರಿಸಲಾಗುವುದು. ಈ ದಿನ ಚೈತ್ರ ನವರಾತ್ರಿ ಮಹಾನವಮಿ ಇರ್ತೈತಿ. ಈ ರಾಮನ ನವಮಿಯ ದಿನದಂದು ನಾವು ಕೆಲವೊಂದು ವಿಶೇಷ ಕೆಲಸಗಳನ್ನು ಮಾಡಿದ್ರೆ ಜೀವನದಾಗ ಕಷ್ಟಗಳಿಂದ ಮುಕ್ತಿ ಸಿಗ್ಬೋದಾಗೈತಿ. ಹಾಗಾದ್ರೆ ಆ ರಾಮನವಮಿ ದಿನ ನಾವು ಯಾವ ಪರಿಹಾರವನ್ನು ಮಾಡ್ಕೋಬೇಕೆಂಬುದರ ಬಗ್ಗೆ ಹೇಳ್ತೀನಿ ನೋಡ್ರಿ. ಈಗ ರಾಮನವಮಿ ಅಂದು ರಾಮ ಭಕ್ತರು ಶ್ರೀರಾಮ ಆಶೀರ್ವಾದವನ್ನು ಪಡೆಯಲು ರಾಮಚರಿತ ಪಠಿಸಬೇಕು. ಇದಲ್ಲದೆ ಜೀವನದಲ್ಲಿ ಕಾಡುತ್ತಿರುವ ದುಃಖ, ತೊಂದರೆ ಮತ್ತು ಬಿಕ್ಕಟ್ಟನ್ನು ತೆಗೆದುಹಾಕಲು ಹಲವಾರು ಕ್ರಮಗಳನ್ನು ಸಹ ನಾವು ತೆಗೆದುಕೊಳ್ತೀವಿ. ಈ ರಾಮನವಮಿ ದಿನದಂದು ಕೆಲವು ಈ ಮುಂದೆ ಹೇಳುವಂಥ ಒಂದಿಷ್ಟು ಜೀವನದಲ್ಲಿ ನಾವು ಅಳವಡಿಸ್ಕೊಂಡ್ವಿ ಅಂದ್ರೆ ಜೀವನದಲ್ಲಿ ಸಂತೋಷ ಮತ್ತು ಸಮೃದ್ಧಿಯನ್ನು ಹೊಂದಬಹುದು. ಇದು ನಂಬಿಕೆ ಕೂಡ. ಹಾಗಾಗಿ ಈ ಒಂದಿಷ್ಟು ವಿಷಯ ಏನಪ್ಪ ಅಂತಂದ್ರೆ, ರಾಮನವಮಿ ದಿನ ಸಂಜೆ ಕೆಂಪು ಬಟ್ಟೆಯನ್ನು ಧರಿಸಿ ನಂತರ ಆ ಕೆಂಪು ಬಟ್ಟೆಯಲ್ಲಿ 11 ಗೋಮತ ಚಕ್ರವನ್ನು, 11 ಏಲಕ್ಕಿ, 11 ಲವಂಗ ಮತ್ತು 11 ನಾಣ್ಯವನ್ನು ಕಟ್ಟಿ ಮತ್ತು ಆ ಬಟ್ಟೆಯನ್ನು ಲಕ್ಷ್ಮೀ ದೇವಿಗೆ ಅಥವಾ ಭಗವಾನ್ ರಾಮನಿಗೆ ಅರ್ಪಿಸಿ, ಆ ಸಮಯದಲ್ಲಿ ಒಂದು ಬಟ್ಟಲಿನಲ್ಲಿ ನೀರನ್ನು ತೆಗೆದುಕೊಂಡು ರಾಮರಕ್ಷಾ ಮಂತ್ರವನ್ನು 108 ಬಾರಿ ಪಠಿಸಿ. ಇದನ್ನು ಮಾಡೋದ್ರಿಂದ ನಿಮ್ಮ ಆರ್ಥಿಕವಾಗಿ ಲಾಭವನ್ನು ಪಡಿಬೋದಾಗೈತಿ. ನಿಮ್ಮ ಜೀವನದಲ್ಲಿ ಎಲ್ಲ ರೀತಿಯಿಂದ ಒಂದು ಸಮೃದ್ಧಿಯನ್ನು ಪಡಿಬೋದಾಗಿದೆ ಅಂತ ಹೇಳ್ತೀನಿ. ಹಾಗಾಗಿ ವಿಶೇಷವಾಗಿ ಈ ಒಂದು ರಾಮನವಮಿ ದಿವಸ ನೀವು ಇದನ್ನು ಮಾಡ್ಕೊಂಡಿರಪ್ಪ ಅಂತಂದ್ರೆ ನಿಮ್ಮ ಮನೆಯೊಳಗೆ ಲಕ್ಷ್ಮೀ ಹೊಳೆ ಹರಿತೈತೆ ಅಂತ ಹೇಳಿ ಯಾವುದೇ ಸಂದೇಹ ಇಲ್ಲ. ಹಾಗಾಗಿ ಈ ರಾಮನ ಈ ವರ್ಷ ವಿಶೇಷ ಯಾಕಪ್ಪ ಅಂತಂದು ಹೇಳಿದಂಗೆ ನಮಗೆ ಈ ವರ್ಷ ಆ ಒಂದು ಅಯೋಧ್ಯೆಯಲ್ಲಿ ರಾಮ ಮಂದಿರ ನಿರ್ಮಾಣ ಆಯ್ತಲ್ಲ ಸ್ನೇಹಿತರೆ, ಅದೇ ಕಾರಣಕ್ಕಾಗಿ ರಾಮನ ಒಂದು ವಾಸಸ್ಥಾನ, ರಾಮನ ಒಂದು ಉಳಿವು, ರಾಮನ ಒಂದು ನಮ್ಮ ಅನುಗ್ರಹ ಎಲ್ಲವೂ ನಮ್ಮ ನಿಮ್ಮೆಲ್ಲರ ಮೇಲೆ ಇರ್ತೈತೆ ಅಂತ ಹೇಳ್ತಾ ಈಗ ಈ ವಿಡಿಯೋ ಏನು ಹೇಳಿದ್ದೀನಲ್ಲ ಸ್ನೇಹಿತರೆ, ಈ ವಿಷಯ ಏನು ಹೇಳಿದ್ನಲ್ಲ, ಇದು ಆ ಮರ್ಯಾದೆ ಪುರುಷೋತ್ತಮ ಶ್ರೀರಾಮನ ಒಂದು ವಿಶೇಷವಾದ ವ್ರತ ಅಂತ ಹೇಳ್ಬೋದು. ಯಾಕಂದ್ರೆ ನಮಗಲ್ಲಿ ಹೋಗ್ಲಿಕ್ಕೆ ಆಗೋದಿಲ್ಲ ಅನ್ನೋರು ಏನೈತಲ್ಲ, ನಾವು ಇಲ್ಲೇ ಕುಳಿತಲ್ಲೇ ನಾವು ಎಲ್ಲವನ್ನು ಆ ಒಂದು ಶ್ರೀರಾಮನ ಹೆಸರಿನಲ್ಲಿ ಈ ರಾಮನವಮಿಯ ದಿನ ಈ ಒಂದು ಪದ್ಧತಿಗಳನ್ನ, ಈ ಒಂದು ಆಚರಣೆಗಳನ್ನ ಮಾಡಿದ್ದೇ ಆದಲ್ಲಿ ಅವನ ಅನುಗ್ರಹ ನಮಗೆ ಇಲ್ಲೇ ಕುಂತಲ್ಲೇ ಆಗುತ್ತಂತ ಹೇಳ್ತೀನಿ. ಇನ್ನೊಂದು ವಿಶೇಷ ಏನಪ್ಪ ಅಂತಂದ್ರೆ, ಈ ರಾಮ ಮಂದಿರ ನಿರ್ಮಾಣ ಸಮಯದಲ್ಲಿ ಎಷ್ಟೋ ಜನರಿಗೆ ಅಕ್ಕಿ ಕಾಳನ್ನು ಬಂದುವಲ್ಲ ಸ್ನೇಹಿತರೆ, ಆ ಅಕ್ಕಿ ಕಾಳನ್ನು ಇವತ್ತಿನ ದಿವಸ ಆ ಶ್ರೀರಾಮನ ಹೆಸರಿನಲ್ಲಿ ಆ ಪೂಜೆಯನ್ನು ಮಾಡಿ ಅವನ್ನು ಅಕ್ಕಿ ಕಾಳನ್ನು ನೀವು ಆ ದೇವರಿಗೆ ಅರ್ಪಿಸೋದ್ರಿಂದ ಆ ರಾಮನ ಒಲವು ನಿಮ್ಗೆ ಆಗ್ತೈತೆ ಅಂತ ಹೇಳ್ತಾ, ನಾನು ಹೇಳಿದ ಈ ವಿಷಯ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರೆಯಬೇಡಿ. ವಿಡಿಯೋವನ್ನು ಸಂಪೂರ್ಣ ನೋಡಿದ್ದಕ್ಕಾಗಿ ಧನ್ಯವಾದಗಳು. ಶ್ರೀರಾಮನ ಆಶೀರ್ವಾದ ಎಲ್ಲರಿಗೂ ಇರಲಿ.